ಮತ್ತು ಈ ಬೊಂಬೆಗಳಲ್ಲಿ ನಾವು ಚನ್ನಪಟ್ಟಣದ ಬೊಂಬೆಗಳನ್ನು ನೋಡ್ಬೋದು, ಕೊಂಡಪಲ್ಲಿ ಅಂದರೆ ಇನ್ನು ಆಂಧ್ರ ಪ್ರದೇಶದ ಜಾಗದ ಅಲ್ಲಿ ಬೊಂಬೆಗಳನ್ನು ನೋಡ್ಬೋದು, ಮಣ್ಣಿನ ಬೊಂಬೆಗಳಿದ್ದಾವೆ. ಪ್ರತಿ ವರ್ಷ ಗೊಂಬೆಗಳ ಸಂಖ್ಯೆನೂ ಹೆಚ್ಚಾಗ್ತದೆ, ಜೋಡಿಸುವ ವಿನ್ಯಾಸವೂ ಹೆಚ್ಚಾಗುತ್ತೆ, ಬೇರೆದೇ ಆಗುತ್ತೆ, ರೀತಿಯೂ ಬೇರೆ ಆಗುತ್ತೆ.
ಸೊ ಅಲ್ಲಿಂದ ನನಗೂ ಆಸಕ್ತಿ ಇರೋದ್ರಿಂದ ಮತ್ತು ಮನೆಯವರ ಪ್ರೋತ್ಸಾಹನೂ ಇರೋದ್ರಿಂದ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಏನು ಖುಷಿ ಅಂತ ಅಂದರೆ ಹೆಮ್ಮೆ ಅನಿಸುತ್ತೆ.
ಅದರಲ್ಲೂ ಈ ಹಳೆಯ ಮೈಸೂರಿನ ಪ್ರಾಂತ್ಯದಲ್ಲಿ ನಮಗೆಲ್ಲರಿಗೂ ರಾಜರೇ, ಮೈಸೂರು ದೊರೆಗಳೇ ನಮ್ಮ ದೇವರು ಅಂತ ನಾವು ಭಾವಿಸ್ತೇವೆ.
ಈ ದಿವಸ ನಾವು nagamangala ದಲ್ಲಿ ಶಿಕ್ಷಕರಾಗಿದ್ದಂಥ ಕೃಷ್ಣಮೂರ್ತಿಯವರ ಮನೆಗೆ ಬಂದಿದ್ದೇವೆ. ಈ ಮನೆಯ ವಿಶೇಷತೆ ಏನಂದರೆ, ಕೃಷ್ಣಮೂರ್ತಿಯವರ ಶ್ರೀಮತಿಯವರು ಸಹ ಶ್ರೀಮತಿ ಸುಬ್ಬಲಕ್ಷ್ಮಿ ಅಂತ ಸಂಗೀತ ವಿದೂಷಕರು, ಅವರು ವಿದ್ವಾಂಸರು, ವಿದುಷಿ, ಸಂಗೀತ ವಿದುಷಿಯಾಗಿದ್ದಾರೆ. ಮತ್ತು ಈಗ ನಾವು ಏನನ್ನು ನಾನು ತೋರ್ಸೋಕ್ಕೆ ಬಂದಿದ್ದೀನಿ ಅಂದರೆ, ಒಂದು ಅಮೂಲ್ಯವಾದ ನಮ್ಮ ಪರಂಪರೆಯ ಸಂಸ್ಕೃತಿಯ ಒಂದು ಭಾಗ ಗೊಂಬೆ ಮನೆ. ಇದನ್ನು ನಮ್ಮ ಕೃಷ್ಣಮೂರ್ತಿಯವರ ಸುಪುತ್ರರಾದ ನಮ್ಮ ನರಸಿಂಹ ಪ್ರಸಾದ್ ಮತ್ತು ಅವರ ಶ್ರೀಮತಿಯವರು ಇವರು ಪ್ರತಿ ವರ್ಷ ಇಲ್ಲಿ ಗೊಂಬೆಗಳನ್ನು ಇಟ್ಕೊಂಡು ಬಂದಿದ್ದಾರೆ. ಗೊಂಬೆಗಳು ಸಾಮಾನ್ಯವಾಗಿ ದಸರಾ ಸಂದರ್ಭದಲ್ಲಿ ಎಲ್ಲರ ಮನೆಯಲ್ಲೂ ಇಡ್ತಾರೆ. ಆದರೆ ಇಲ್ಲಿಯ ಒಂದು ವಿಶೇಷತೆ ಏನಂದರೆ ಒಂದು ಥೀಮ್ ಇರುತ್ತೆ, ಇದಕ್ಕೆ ಒಂದು ಸ್ಪರ್ಶವನ್ನು ಕೊಟ್ಟಿದ್ದಾರೆ, ಸಾಂಸ್ಕೃತಿಕವಾದ ಒಂದು ಸ್ಪರ್ಶ ಇರುತ್ತೆ. ಪ್ರತಿ ವರ್ಷ ಒಂದೊಂದು ರೀತಿಯ ಒಂದು ಥೀಮ್ ಇಟ್ಕೊಂಡು ಆ ಪ್ರಕಾರವಾಗಿ ಗೊಂಬೆಗಳನ್ನು ಜೋಡಿಸಿರ್ತಾರೆ. ಮತ್ತು ವಿಶೇಷತೆ ಏನಂದರೆ ಇದು ಒಂದು ಮ್ಯೂಸಿಯಂ ಥರ, ಭಾಳ ಜನ ವಿದ್ಯಾರ್ಥಿಗಳು, ಎಲ್ಲರೂ ಶಿಕ್ಷಕರು ಪ್ರತಿಯೊಬ್ಬರು ಬಂದು ಇಲ್ಲಿ ನೋಡ್ತಾರೆ, ಈ ಗೊಂಬೆಗಳನ್ನು ನಿಲ್ಲಿಸಿ ನೋಡ್ತಾರೆ. ಮತ್ತು ಅವ್ರಿಗೆಲ್ಲ ಬಾಗಿನ ಸಹ ಸಿಗುತ್ತೆ ಇಲ್ಲಿ, ಅದೊಂದು ವಿಶೇಷ. ಬನ್ನಿ ನೋಡೋಣ. ನಮ್ಮ ಕೃಷ್ಣಮೂರ್ತಿಯವರು ಶಿಕ್ಷಕರಾಗಿದ್ದರು, ಈಗ ನಿವೃತ್ತಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಅವರ ಸುಪುತ್ರನೇ ನರಸಿಂಹ ಪ್ರಸಾದ್.
ನಮಸ್ಕಾರ
ಈ ಗೊಂಬೆ ಏನು ಇಲ್ಲಿ ನೋಡ್ತಾ ಇದ್ದೀರಾ, ಇದನ್ನೆಲ್ಲ ಅತ್ಯಂತ ಮುತುವರ್ಜಿಯಿಂದ ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರ ಶ್ರೀಮತಿ ಭವ್ಯ, ಅವರ ಸುಪುತ್ರ, ಇವರೆಲ್ಲರದ್ದು ಶ್ರಮ ಇದೆ. ಇವರು ಗೊಂಬೆ ಜೋಡಿಸೋದು ಶ್ರಮ ಆದರೆ ಬಂದ ಅತಿಥಿಗಳನ್ನ ನೋಡ್ಕೊಳ್ಳೋದು ಇವರ ತಂದೆ ತಾಯಿಗಳು ಅವ್ರದ್ದು ಶ್ರಮ. ಮತ್ತು ಎಲ್ರಿಗೂ ಆಸಕ್ತಿ ಇರಬೇಕಲ್ವಾ, ಪ್ರೋತ್ಸಾಹ ಇರಬೇಕು. ಏನು ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ ಅಂದರೆ ಆಗೋದಿಲ್ಲ. ಆದರೆ ಆ ಪ್ರೋತ್ಸಾಹ ಎಲ್ಲ ಇವ್ರಿಗಿದೆ. ಹಾಗಾಗಿ ಇದನ್ನು ಇವರು ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಬಹಳ ಜನ ಬಂದು ನೋಡ್ತಾರೆ. ಅದಕ್ಕೆ ಥೀಮ್ ಸಹ ಇದೆ.
ಸರ್ ನಮಸ್ತೆ.
ನಮಸ್ಕಾರ.
ನನಗೆ ಕಲೀಮುಲ್ಲಾ ಸಾಹೇಬರು ಹೇಳಿದರು, ನಮ್ಮ ಈ ಊರಿನಲ್ಲಿ ನಿಮ್ಮದೇ ಹೆಚ್ಚು ಒಂದು ದೊಡ್ಡ ಬೊಂಬೆ ಮನೆ ಅಂತ ಹೇಳಿದರು. ಹಾಗಾಗಿ ಅದರ ಬಗ್ಗೆ ನೀವು ನಿಮ್ಮ ಪರಿಚಯ ಮತ್ತು ನೀವು ಈ ಗೊಂಬೆ ಮನೆಯ ಇತಿಹಾಸ ಇವನ್ನೆಲ್ಲ ಸ್ವಲ್ಪ ಮಟ್ಟಿಗೆ ಹೇಳಿದರೆ ಸಂತೋಷ.
ಖಂಡಿತ ಸರ್. ನನ್ನ ಹೆಸರು ನರಸಿಂಹ ಪ್ರಸಾದ್ ಅಂತ.
ಹ್ಞೂ.
ನಾನು ವೃತ್ತಿಯಲ್ಲಿ ಶಿಕ್ಷಕ.
ಹಾಂ.
ನನ್ನ ಧರ್ಮಪತ್ನಿ ಭವ್ಯ ಮತ್ತು ಮಗ
ಹಾಯ್. ಹ್ಞೂ.
ಪ್ರದ್ಯೋತ ಸಿಂಹ ಅಂತೇಳಿ.
ಹಾಂ.
ಇದು ನಮ್ಮ ಮನೆಯ ಸಂಪ್ರದಾಯದ ಪ್ರಕಾರ ನಾವು ಪ್ರತಿ ವರ್ಷ ಕೂರಿಸ್ಕೊಂಡ್ಬರ್ತಿದ್ದೇವೆ.
ಸುಮಾರು ಎಷ್ಟು ವರ್ಷದಿಂದ ಮಾಡ್ತಾರೆ?
ನಮ್ಮ ತಾಯಿ ಏನು ನಡೆಸ್ಕೊಂಬರ್ತಿದ್ರು 30-35 ವರ್ಷದ ಹಿಂದಿನಿಂದ ನಡೆಸ್ಕೊಂಬರ್ತಾಯಿದ್ರು.
ಓ. ಹ್ಞೂ.
ಹಾಗೆ ನಾವು ಅದನ್ನ ಮುಂದುವರಿಸ್ತಾ ಬಂದಿದ್ದೇವೆ. ಮುಂಚೆ ಪ್ರಮಾಣ ಕಡಿಮೆ ಇತ್ತು, ಸ್ವಲ್ಪ ಆಸಕ್ತಿ ಹೆಚ್ಚಿದಂತೆಲ್ಲ ಗೊಂಬೆಗಳ ಪ್ರಮಾಣ ಸಂಖ್ಯೆ ಹೆಚ್ಚಾಗ್ತಾ ಹೋಗ್ತಾ ಇದೆ.
ಹ್ಞೂ. ಹಾಂ. ಆಧುನಿಕ ಜಗತ್ತಿನ ಪರಿಭಾಷೆ ಹೇಗೆ ಅಂದರೆ, 30 ವರ್ಷದಿಂದ ಮಾಡ್ತಾಯಿದ್ದರು, ಅಮ್ಮ ಇದ್ದಾಗ ತುಂಬ ಮಾಡ್ತಾಯಿದ್ರು, ನಾವೀಗ ಸ್ವಲ್ಪ ಸಾಂಕೇತಿಕವಾಗಿ ಮಾಡ್ತೇವೆ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ,
<laughs>
ಒಟ್ಟಿನಲ್ಲಿ ಈ ಬೊಂಬೆಗಳ ವಿಚಾರದಲ್ಲಿ ಸಂಪ್ರದಾಯ ಏನು ಹೆಚ್ಚಿನದಾಗಿ ಬಲ ಆಗ್ತಾ ಇದೆ ಅಂತ ನಾನು ಅನ್ಕೊಳ್ಬೋದು.
ಅದು ಭಾಳ ಖುಷಿಯ ಸಂಗತಿ ಅದು. ಹೌದು.
ಏನಂತಂದರೆ ಸಾಮಾನ್ಯವಾಗಿ ಮದುವೆಯ ಸಮಯದಲ್ಲಿ ಹೆಣ್ಣುಮಗಳಿಗೆ ಪಟ್ಟದ ರಾಣಿ, ರಾಜ ಮತ್ತು ರಾಣಿಯನ್ನು ಕೊಡುವಂಥ ಸಂಪ್ರದಾಯ ಒಂದಷ್ಟು ಗುಂಪಿನಲ್ಲಿದೆ.
ಹಾಂ. ಹ್ಞೂ.
ಅದನ್ನು ಅವರು ಮುಂದುವರ್ಸ್ಕೊಂಡು ಹೋಗಲಿ ಅಂಥೇಳಿ ಏನಕ್ಕೆ ಇಡ್ತೇವೆ ಅಂತಂದರೆ ರಾಜ ಪ್ರತ್ಯಕ್ಷ ದೈವತ ಅಂತ ನಮ್ಮ ನಂಬಿಕೆ.
ಹೌದು, ನಮ್ಮ ಸಂಪ್ರದಾಯ.
ಅದರಲ್ಲೂ ಈ ಹಳೆಯ ಮೈಸೂರಿನ ಪ್ರಾಂತ್ಯದಲ್ಲಿ ನಮಗೆಲ್ಲರಿಗೂ ರಾಜರೇ, ಮೈಸೂರು ದೊರೆಗಳೇ ನಮ್ಮ ದೇವರು ಅಂತ ನಾವು ಭಾವಿಸ್ತೇವೆ. ಹಾಗಾಗಿ ಅವರನ್ನು ಪ್ರತೀಕವಾಗಿಟ್ಕೊಂಡು ಅವರ ಪರಿವಾರವೆಲ್ಲವನ್ನು ನಾವು ಗೊಂಬೆಗಳ ಮೂಲಕ ಕಂಡು 9 ದಿನಗಳ ಪರ್ಯಂತ ಅವರನ್ನು ಪೂಜೆ ಮಾಡೋದ್ರ ಮೂಲಕ ಆ ಬೊಂಬೆಗಳಿಗೆ ಜೀವಕಳೆಯನ್ನು ತುಂಬಿಕೊಂಡು ಖುಷಿಪಟ್ಟು ಆನಂದವನ್ನು ಪಡ್ತೇವೆ.
ಹ್ಞೂ.
ಇದು ಈ ಗೊಂಬೆ ಕೂರಿಸೋ ಸಂಪ್ರದಾಯ. ಮತ್ತು ಅದರಲ್ಲಿ ಮೆಟ್ಟಿಲುಗಳ ಸಂಖ್ಯೆಯನ್ನು ಸಹ ನಿಗದಿ ಅಂತೇನಿಲ್ಲ, 9, 7, 5 ಈ ಥರ ನಿಗದಿ ಮಾಡ್ಕೊಂಡು ಹೋಗ್ತೇವೆ.
ನಿಮ್ಮಲ್ಲಿ ಈಗ ಯಾವುದನ್ನು ಪಾಲಿಸ್ತಾ ಇದ್ದೀರಿ?
ನಾವು 5 ಮೆಟ್ಟಿಲುಗಳನ್ನ ಮಾಡ್ಕೊಂಡಿದ್ದೇವೆ.
ಹಾಂ. ಹ್ಞೂ.
ಸಾಮಾನ್ಯವಾಗಿ ಮೊದಲನೇ ಮೆಟ್ಟಿಲುಗಳಲ್ಲಿ ದೇವಾನುದೇವತೆಗಳಿಗೆ ಸೀಮಿತವಾಗಿರ್ತದೆ.
ಹ್ಞೂ. ಅದು ಅಲ್ಲಿಂದ ಒಂಚೂರು ಬರೋಣ.
ಹಾಂ, ಇದು ಕಾರ್ತಿಕೇಯನ ವಿವಿಧ ರೂಪಗಳು, ಸುಬ್ರಹ್ಮಣ್ಯ ಸ್ವಾಮಿ ಅಂತಲೇ ಹೇಳ್ತೀವಿ ಅದು.
ಹಾಂ. ಹ್ಞೂ. ಹ್ಞೂ.
ನಂತರ ಬಂದರೆ ಲಕ್ಷ್ಮೀ ನರಸಿಂಹ, ವಿಶ್ವರೂಪ ದರ್ಶನ ಮತ್ತು ದಶಾವತಾರ.
ಹ್ಞೂ.
ಇನ್ನು ಆ ಕಡೆಗೆ ಕೊನೆಯಿಂದ ಬಂತಂತಂದರೆ ನವದುರ್ಗೆಯರು, ಅಷ್ಟಲಕ್ಷ್ಮಿಯರು, ಸಪ್ತಮಾತೃಕೆಯರು.
ಹಾಂ. ಹಾಂ. ಹ್ಞೂ.
ಇನ್ನು ಮಧ್ಯದನ್ನ ಆಗಲೇ ಹೇಳದಂತೆ ಪಟ್ಟದ ಬೊಂಬೆಗಳು.
ಹಾಂ. ಅದು ಅದು ಈ ಬೊಂಬೆ ಮನೆ 2023ರ ಚೌಕಟ್ಟಿನಲ್ಲಿ ಬರ್ತದೆ ಕಾಣುತ್ತೆ.
ಈ ಪಟ್ಟದ ಬೊಂಬೆಗಳು ಹೌದು, ಆ ಬೊಂಬೆ ಮನೆ 2023 ನಾವು ಒಂದು ರೀತಿ ಥೀಮ್ ಮಾಡ್ಕೊಂಡಿದ್ವಿ ಪ್ರತಿ ವರ್ಷ ನೋಡಲಿಕ್ಕೆ ಸ್ವಲ್ಪ ಚೆಂದ ಕಾಣಲಿ ಅಂಥೇಳಿ ಅದನ್ನ ಬೇರೆ ಬೇರೆ ವಿನ್ಯಾಸದಲ್ಲಿ ಅದನ್ನ ಅಲಂಕರಿಸ್ತೇವೆ.
ಹಾಂ. ಹಾಂ, ಒಳ್ಳೆಯದಾಯಿತು. ಹಾಂ.
ಆ ಎರಡು ಪಟ್ಟದ ಬೊಂಬೆಗಳು ಮದುವೆ ಸಮಯದಲ್ಲಿ ಕೊಟ್ಟಂಥ ಬೊಂಬೆಗಳು, ಅವನ್ನು ನಾವು ಪೂಜೆ ಮಾಡಲೇ ಮಾಡ್ತೀವಿ.
ಹ್ಞೂ.
ನಂತರ ಮುಂದೆ ಇಟ್ಟಂಥದ್ದು ನಾವು ಮದುವೆ ಈ ಬೊಂಬೆ ಹಬ್ಬಕ್ಕೋಸ್ಕರ ತಗೊಂಡಂಥ ಪಟ್ಟದ ಬೊಂಬೆಗಳು, ಅದಕ್ಕೆ ಸೀರೆಯನ್ನು ಉಡಿಸಿ ಅಲಂಕಾರ ಮಾಡಿ ನಾವು ಪೂಜೆ ಮಾಡ್ತೇವೆ. ಇನ್ನು ನಂತರದ ಮೆಟ್ಟಿಲುಗಳಲ್ಲಿ ಆ ಎರಡನೇ ಸಾಲಿನಲ್ಲಿ ಪೌರಾಣಿಕ ಹಿನ್ನೆಲೆಯಲ್ಲಿರುವಂಥ ಪಾತ್ರಗಳಿಗೆ ನಾವು ಸೀಮಿತಗೊಳಿಸ್ತೇವೆ.
ಎರಡನೇ ಸಾಲು.
ನಂತರ ನಂತರ ಬಂದಂಗೆ ಲೌಕಿಕವಾದ ಜಗತ್ತಿಗೂ ಸಹ ನಾವು ಬರ್ತೇವೆ.
ಹ್ಞೂ.
ಇನ್ನು ಎರಡನೇ ಸಾಲಿನಲ್ಲಿ ನಾವು ನೋಡಿದ್ರೆ ರಾಮಾಯಣದ ಕಥಾಪ್ರಸಂಗಗಳನ್ನು ಪ್ರತಿಬಿಂಬಿಸುವಂತಹ, ಹೌದು, ರಾಮಾಯಣದ ಕಥಾಪ್ರಸಂಗಗಳನ್ನು ಪ್ರತಿಬಿಂಬಿಸುವಂಥ ಒಂದಿಷ್ಟು ಬೊಂಬೆಗಳಿದ್ದಾವೆ.
ಬಲಭಾಗದ ಕೊನೆಯಿಂದ. ಹ್ಞೂ. ಹ್ಞೂ.
ಹಾಗೆಯೇ ಮುಂದುವರೆದು ಲವಾಕುಶರ ಪಟ್ಟಾಭಿಷೇಕಕ್ಕೆ ಆ ರಾಮಾಯಣದ ಕಥಾನಕ ಸಮಾಪ್ತಿಯಾಗ್ತದೆ.
ಇದರ ಮಧ್ಯದಲ್ಲೂ ಒಂದು ಇದೆಯಲ್ವ?
ಹೌದು, ಅಲ್ಲಿಂದ ಅಲ್ಲಿಗೆ ಇಲ್ಲಿವರೆಗೂ ಸಹ ರಾಮಾಯಣದ ಕಥಾಪ್ರಸಂಗಗಳು.
ಹಾಂ, ಅದೆಲ್ಲ. ಹಾಂ ಸರ್. ಹ್ಞೂ. ಹ್ಞೂ.
ಇನ್ನು ನಂತರ ಅಲ್ಲಿ ಶ್ರೀನಿವಾಸ ಕಲ್ಯಾಣ ಮತ್ತು ಆದಿಶಂಕರಾಚಾರ್ಯರು, ಪಂಡರಾಪುರದ ಪಾಂಡುರಂಗ ವಿಠಲ ಅವನ ಬೊಂಬೆಗಳನ್ನು ನೋಡ್ಬೋದು.
ಹ್ಞೂ. ಹ್ಞೂ.
ಮತ್ತು ವಿಶೇಷ ಅಂತಂದರೆ ಈ ವರ್ಷದ ವಿಶೇಷ, ಇದು ಪ್ರತಿ ವರ್ಷದ ವಿಶೇಷವೂ ಹೌದು, ದಸರಾ ಏನು ನಮ್ಮ ಮೈಸೂರಿನಲ್ಲಿ ನಡೀತದೆ ಅದನ್ನು ನಾವು ಡಿಪಿಕ್ಟ್ ಮಾಡುವಂತೆ ಎಲ್ಲವನ್ನು ಮೆರವಣಿಗೆನ ನೋಡಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಞೂ.
ಇದು ಮೈಸೂರಿನ ದಸರಾ ಏನು ಪ್ರೊಸೆಷನ್ ನಡೀತದೆ ಮೆರವಣಿಗೆ, ಸಾಂಕೇತಿಕವಾಗಿ ಅದನ್ನ ಪ್ರತಿಬಿಂಬಿಸುವ ಪ್ರಯತ್ನವನ್ನು ಮಾಡಿದ್ದೇವೆ.
ಒಂದು ಸಾಂಕೇತಿಕವಾದಂಥ.
ಇದು ಅರಮನೆಯ ದ್ವಾರಗಳಿರ್ಬೋದು, ಜಯಮಾರ್ತಾಂಡ ದ್ವಾರ, ಜಯರಾಮ ಬಲರಾಮ ದ್ವಾರ, ಮತ್ತು KR circle, Jayachamarajendra circle ವೃತ್ತ.
ಹ್ಞೂ.
ಇದ್ರ ಮೂಲಕ ಏನು ಮೆರವಣಿಗೆ ಹಾದು ಹೋಗುತ್ತೆ ಅದನ್ನು ನೋಡೋಕ್ಕೆ ಬಂದಿರುವಂಥ ಒಂದಷ್ಟು ಜನ ಪ್ರೇಕ್ಷಕರು, ಕೀಲುಗೊಂಬೆಗಳು ಇವೆಲ್ಲವನ್ನು ನಾವು ನೋಡ್ತಿದ್ದೇವೆ.
ಹ್ಞೂ. ಪ್ರೇಕ್ಷಕರು, ಹ್ಞೂ
ಮತ್ತು ಈ ಬೊಂಬೆಗಳಲ್ಲಿ ನಾವು ಚನ್ನಪಟ್ಟಣದ ಬೊಂಬೆಗಳನ್ನು ನೋಡ್ಬೋದು, ಕೊಂಡಪಲ್ಲಿ ಅಂದರೆ ಇನ್ನು ಆಂಧ್ರ ಪ್ರದೇಶದ ಜಾಗದ ಅಲ್ಲಿ ಬೊಂಬೆಗಳನ್ನು ನೋಡ್ಬೋದು, ಮಣ್ಣಿನ ಬೊಂಬೆಗಳಿದ್ದಾವೆ.
ಹ್ಞೂ
ಮತ್ತು ಕೆಲವೊಂದನ್ನು ನಾವೇ ವಿನ್ಯಾಸ ಮಾಡಿ ಅದಕ್ಕೆ ದೊಡ್ಡ ಗಡಿಯಾರ ಇದನ್ನೆಲ್ಲ ನಾವು ವಿನ್ಯಾಸ ಮಾಡಿಕೊಂಡು ಪೂರಕವಾಗಿ ಅದನ್ನು ನಾವು ಒಪ್ಪ ಓರಣವಾಗಿ ಜೋಡಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ.
ಹ್ಞೂ
ಇನ್ನು ಹಾಗೆಯೇ ಮುಂದುವರೆದರೆ
ಪೋಸ್ಟ್ ಆಫೀಸು ಇದೆ,
ಬಸವನಗುಡಿಯ ಕಡಲೆಕಾಯಿ ಪರಿಷೆಯ ಒಂದು ಸೇರಿಸಿದ್ದೇವೆ.
ಪರಿಚಯನ್ನು ಸೇರಿಸಿದ್ದೀರಿ.
ಅಲ್ಲಿಂದ ದೊಡ್ಡ ಗಣಪತಿ ನಂದಿಯಿಂದ ಪ್ರಾರಂಭವಾಗಿ
ಅಲ್ಲಿ ಆ ಕೊನೆಯಿಂದ. ಹ್ಞೂ
ಅಲ್ಲಿಂದ ಪ್ರಾರಂಭವಾಗಿ ಇಲ್ಲಿವರೆಗೂ ಬರ್ತದೆ. ಏನು ಕಡಲೆಕಾಯಿ ಪರಿಷೆಯಲ್ಲಿ ವಿವಿಧ ರೀತಿಯ ವರ್ತಕರಿರ್ತಾರೆ, ಮಾರಾಟಗಾರರಿರ್ತಾರೆ. ಮುಖ್ಯವಾಗಿ ಕಡಲೆಕಾಯಿ ಅದನ್ನು ನಾವು ತೋರಿಸೋ ಪ್ರಯತ್ನವನ್ನು ಮಾಡಿದ್ದೇವೆ.
ಹ್ಞೂ
ಹಾಗೆ ಬಂದು ಅಲ್ಲಿ ಪಾರ್ಕಿಂಗ್ ಆಗಿರ್ಬೋದು, ಮಕ್ಕಳಿಗೆ ಆಟ ಆಡಲಿಕ್ಕೆ ಜಾಗ ಆಗಿರ್ಬೋದು, ಬೇಕರಿ, ಪೋಸ್ಟ್ ಆಫೀಸ್ ಈ ಥರದ್ದನ್ನೆಲ್ಲ ನಾವು ಮಾಡಿದ್ದೇವೆ. ಇದು ಈ ಸಾಲಿನಲ್ಲಿ ನಾವು ಮಾಡ್ತಿದ್ದೇವೆ. ಇನ್ನು ಮತ್ತೆ ಈ ವರ್ಷದ ವಿಶೇಷ ಅದು.
ಹ್ಞೂ ವರ್ಷಕ್ಕೊಂದೊಂದು ಏನಾದರೂ.
ಮುಂದಿನ ವರ್ಷ ಬೇರೆಯೇ ಆದಂಥ ಒಂದು ಪ್ರಸಂಗವನ್ನು ಬೇರೆ ಪ್ರಸಂಗವನ್ನು ತೆಗೆದುಕೊಂಡು ಅದನ್ನು ಬೊಂಬೆಗಳ ಮೂಲಕ ಪ್ರತಿನಿಧಿಸೋ ಕೆಲಸವನ್ನು ನಾವು ಮಾಡ್ತೇವೆ.
nagamangala ದಲ್ಲಿ ನಿಮ್ಮದೇ ಇಷ್ಟು ದೊಡ್ಡ
ಹೆಚ್ಚು ಪ್ರಮಾಣದಲ್ಲಿ ಗೊಂಬೆಯನ್ನು ನಾವು ಕೂರಿಸೋದು ನಮ್ಮ ಮನೆಯಲ್ಲಿ ಇರ್ಬೋದು, ಮತ್ತು ಸುಮಾರಷ್ಟು ಮನೆಗಳಲ್ಲಿ ಕೂರಿಸ್ತಾರೆ.
ಅಲ್ಲ ಸಾಂಪ್ರದಾಯಿಕವಾಗಿ.
ಹಿಂದೆ ಎಲ್ಲ ನಾವು ಚಿಕ್ಕಂದಲ್ಲಿದ್ದಾಗ ಏನಾಗ್ತಿತ್ತು, ಸಾಕಷ್ಟು ಮನೆಗಳಲ್ಲಿ ಕೂರಿಸೋದ್ರಿಂದ ನಾವೆಲ್ಲ ಅವ್ರ ಮನೆಗೆ ಹೋಗಿ ಸಾಯಂಕಾಲ ಗೊತ್ತಿರುವಂಥ ಹಾಡನ್ನು ಹೇಳಿ ಅವ್ರು ಕೊಡುವ ಬೊಂಬೆ ಬಾಗಿನವನ್ನು ಸ್ವೀಕರಿಸ್ಕೊಂಡು ಖುಷಿಯಿಂದ ಇದ್ದದ್ದು ನೆನಪಿದೆ. ಬಟ್ ಈಗ ಇತ್ತೀಚಿನ ದಿನಗಳಲ್ಲಿ ಅದು ಸಾಧ್ಯವಾಗ್ತಿಲ್ಲ. ಸ್ವಲ್ಪ ಮಟ್ಟಿಗಾದ್ರೂ ನಾವು ಗೊಂಬೆಗಳನ್ನು ಕೂರಿಸೋದ್ರ ಮೂಲಕ ಸಾಯಂಕಾಲ ಹೊತ್ತು ಮಕ್ಕಳೇನು ಬರ್ತಾರೆ ಅವರಿಗೆ ನಾವು ಬೊಂಬೆ ಬಾಗಿನವನ್ನು ಕೊಡೋದ್ರ ಮೂಲಕ ಆಚರಿಸ್ತಾ ಇದ್ದೇವೆ.
ಈಗ ನಾಲ್ಕನೇ ಸಾಲು.
ನಾಲ್ಕನೇ ಸಾಲು. ಇನ್ನು ದಶಾವತಾರದ ಬೊಂಬೆಗಳು ಇದ್ದಾವೆ.
ಹ್ಞೂ
ಇನ್ನು ಕೈಲಾಸ ಪರ್ವತದ ರೀತಿಯಲ್ಲಿ ಒಂದಷ್ಟು ವಿನ್ಯಾಸವನ್ನು ಮಾಡಿದೆ.
ಹ್ಞೂ
ಮುಖ್ಯವಾಗಿ ನಮ್ಮ ಕನ್ನಡ ಸಾಹಿತ್ಯದ ದಿಗ್ಗಜರು, ಜ್ಞಾನಪೀಠಿಗಳು, ಅಷ್ಟೂ ಜನ 5 8 ಜನ ಜ್ಞಾನಪೀಠಿಗಳನ್ನು ಮೂರ್ತಿ ರೂಪವಾಗಿ ನಾವು ನೋಡಬಹುದಾಗಿದೆ.
ಹಾಂ, ಜ್ಞಾನಪೀಠ. ಹೌದು. ಹ್ಞೂ
ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಬೊಂಬೆಗಳಿದ್ದಾವೆ. ನಂತರ ಮುಂದುವರೆದೇ ಕರ್ನಾಟಕ ಸಂಗೀತದ ವಾಗ್ಗೇಯಕಾರರು ವ್ಯಾಸರಾಯರು, ಶ್ಯಾಮಶಾಸ್ತ್ರಿಗಳು, ಮುತ್ತುಸ್ವಾಮಿ ದೀಕ್ಷಿತರು, ಮತ್ತು ಅದ್ರ ಮುಂದೆ ಸಂತ ಜ್ಞಾನೇಶ್ವರ, ಸಂತ ತುಕಾರಾಮ್, ಮತ್ತು ದೆಹಲಿಯ ಇಂಡಿಯಾ ಗೇಟ್ ಇರ್ಬೋದು, ನಂತರ ಬೇರೆ ಬೇರೆ ಪ್ರಾಂತ್ಯದ ಜನಗಳಿರಬಹುದು, ಮತ್ತು ಆಚಾರ್ಯ ತ್ರಯರು, ರಾಮಾನುಜಾಚಾರ್ಯರು, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ಹೀಗೆ ಇವೆಲ್ಲವನ್ನು ನಾವು ಇಡುವಂಥ ಪ್ರಯತ್ನವನ್ನು ಮಾಡ್ತಿದ್ದೇವೆ.
ಹ್ಞೂ ಹ್ಞೂ ಆಯ್ತು, ಹೌದು. ಹ್ಞೂ ಆಮೇಲೆ ರಾಜಸ್ಥಾನದ ಬೊಂಬೆಗಳು.
ರಾಜಸ್ಥಾನದ ಸೂತ್ರದ ಬೊಂಬೆಗಳು ಏನೆಲ್ಲ ಆಡಿಸ್ತಾರೆ ಅದನ್ನು ನಾವು ಇಟ್ಟಿದ್ದೇವೆ.
ಆಮೇಲೆ ಐದನೇ ಸಾಲು
ಇದೇ ಸಾಲು. ಇಲ್ಲಿ ನಾವು ಬಂದೆ ಈ ಮರದ ಗೊಂಬೆಗಳು ಮತ್ತು ಏಕತಾ ಮೂರ್ತಿ,
ವಿಂಟೇಜ್ ಕಾರ್ಗಳು. ಹಾಂ, ಸರ್ದಾರ್ ಪಟೇಲ್ರದು.
ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ಏಕತಾ ಮೂರ್ತಿ, ಮತ್ತು ಉಡುಪಿಯ ರಥದ ಪ್ರತಿಕೃತಿ.
ಹ್ಞೂ
ಹೀಗೆ ನಾವು ಮುಂದುವರೆದು ಬಂದರೆ ಏನು ನಮ್ಮ ತುಂಬ ಹಿಂದೆ ಎಲ್ಲ ನಾವು ಅಂಗಡಿಗಳು ಅಂತಂದಾಗ ಇವರನ್ನು ನಾವು ನೆನೆಸ್ಕೊಳ್ತಾ ಇರ್ತೀವಿ. ಆ ಗೊಂಬೆಗಳ ಮೂಲಕ ಮಾರಾಟಗಾರರನ್ನು ಮಾಡುವಂಥ ಪ್ರಸಂಗವನ್ನು ನಾವು ನೋಡ್ತಾ ಇದ್ದೇವೆ. ಇನ್ನು ಪೂಜೆ ನೆರವೇರುತ್ತೆ ಪ್ರತಿದಿನ.
ಹ್ಞೂ
ಇನ್ನು ಪುರಿ ಜಗನ್ನಾಥದ ಗೊಂಬೆಗಳು, ಬಲರಾಮ, ಸುಭದ್ರ, ಕೃಷ್ಣನ ಗೊಂಬೆಗಳು, ಮತ್ತು ಬೇರೆ ಬೇರೆ ಗುರು ರಾಘವೇಂದ್ರರು ಅವರೆಲ್ಲರೂ ಇರ್ತಾರೆ. ಬೇರೆ ಬೇರೆ ಕೃಷ್ಣನ ಮೂರ್ತಿಗಳು, ಮತ್ತು ಇಲ್ಲಿ ಬಂದರೆ ಕೃಷ್ಣನ ಲೀಲೆಗಳು, ಸಾಯಿಬಾಬರಿದ್ದಾರೆ, ಎಲ್ಲರೂ ಇದ್ದಾರೆ.
ಹ್ಞೂ. ಸಾಯಿಬಾಬರಿದ್ದಾರೆ, ಬೆಣ್ಣೆ ಕೃಷ್ಣನೂ ಇದ್ದಾರೆ,
ಹೌದು. ಇದಿಷ್ಟು ಬೇರೆ ಬೇರೆ ನೃತ್ಯ ಪ್ರಾಕಾರಗಳು, ನೃತ್ಯ ಪ್ರಕಾರ ಮತ್ತು ಗೋಪಿಕಾ ಸ್ತ್ರೀಯರೊಂದಿಗೆ ಕೃಷ್ಣ ಇರುವಂಥದ್ದು, ಗಣೇಶನ ವಿವಿಧ ಮೂರ್ತಿಗಳನ್ನು ನೋಡ್ಬೋದು.
ವಿವೇಕಾನಂದರು. ಹ್ಞೂ ಹ್ಞೂ.
ಮತ್ತು ನಮ್ಮ ಚಂದ್ರಯಾನವೂ ಸಹ ಇದೆ ಇಲ್ಲಿ.
ಹಾಂ, ಇಲ್ಲೇ ಇದೆ. ಮುಂದಿನ ವರ್ಷ ಸೂರ್ಯಯಾನವು.
ಹಾಂ, ಬರುತ್ತೆ.
<laughs> ಇದು ಎಕ್ಸ್ಟೆನ್ಷನ್ ಈ ಸರಿ.
ಇನ್ನು ಈ ಎಕ್ಸ್ಟೆನ್ಷನ್ ಈ ಭಾಗದಲ್ಲಿ ಮದುವೆ ಮೊದಲನೇ ಪಟ್ಟಿಯಲ್ಲಿ ಮೊದಲನೇ ಮದುವೆ ಪ್ರಸಂಗವನ್ನು ನಾವು ತೋರಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದೇವೆ.
ಹಾಂ. ಹ್ಞೂ
ಬೇರೆ ಬೇರೆ ರೀತಿಯ ಸಂಪ್ರದಾಯದ ಮದುವೆ ಮೆರವಣಿಗೆಗಳನ್ನು ನಾವು ನೋಡ್ಬೋದು.
ಹ್ಞೂ.
ಇನ್ನು ಎರಡನೇ ಸಾಲಿನಲ್ಲಿ ವಿಶೇಷವಾಗಿ ಏನು ಅಡುಗೆ ಮನೆಯ ಸಾಮಗ್ರಿಗಳೇನಿರುತ್ತೆ ಅದು ಅಂದರೆ ಹಿತ್ತಾಳೆದಾಗಿರ್ಬೋದು, ಸ್ಟೀಲ್ದು, ಮಣ್ಣಿಂದು, ಕಲ್ಲಿಂದು, ಮರದ್ದು, ಪ್ಲಾಸ್ಟಿಕ್, ಮತ್ತು ಮಣಿಗಳು, ಮತ್ತು ಪೇಪರ್ ಕ್ವಿಲ್ಲಿಂಗ್ ಪೇಪರ್ನಲ್ಲಿ ಮಾಡಿರುವಂತಹ ಪಾತ್ರೆಗಳು, ಪರಿಕರಗಳು, ಇವನ್ನು ನಾವು ತೋರಿಸುವಂಥ ಪ್ರಯತ್ನವನ್ನು ಪಟ್ಟಿದ್ದೇವೆ.
ಪೂಜಾ. ಹ್ಞೂ ಹ್ಞೂ ಹ್ಞೂ.
ಮತ್ತು ನಂತರದ ಸಾಲಿನಲ್ಲಿ ಗ್ರಾಮೀಣ ಸಂಸ್ಕೃತಿ, ಸಂತೆ ಅಥವಾ ಬೇರೆ ಬೇರೆ ವೃತ್ತಿಯನ್ನು ಅವಲಂಬಿಸಿರುವಂತಹ ಜನಗಳು, ಅವರ ಗ್ರಾಮೀಣ ಬದುಕನ್ನು ಚಿತ್ರಿಸುವಂತಹ ಪ್ರಯತ್ನವನ್ನು ಪಟ್ಟಿದ್ದೇವೆ.
ಒಂದು ಒಂದು ಇಡೀ ಗ್ರಾಮೀಣ ಬದುಕಿನ ಚಿತ್ರಣ.
ಮಾರಾಟಗಾರರಿದ್ದಾರೆ, ದೇವಸ್ಥಾನ ಇದೆ, ವಿವಿಧ ವೃತ್ತಿಯನ್ನು ಅವಲಂಬಿಸೋರಿದ್ದಾರೆ.
ಹ್ಞೂ.
ಒಂದು ಊರಂತಂದರೆ, ಒಂದು ಗ್ರಾಮ ಅಂತಂದರೆ ಯಾವ್ಯಾವ ವೃತ್ತಿಗಳಿರ್ತಾರೆ ಅಲ್ಲಿ ಜನಗಳು, ಅವರಿಗೆಲ್ಲ ನಾವು ಅವಕಾಶವನ್ನು ಕೊಟ್ಟಿದ್ದೇವೆ.
ಕರೆಕ್ಟ್. ಹೌದು.
ಈ ರೀತಿಯಾಗಿ ಗೊಂಬೆ ಪ್ರದರ್ಶನವನ್ನು ನಾವು ನೆರವೇರಿಸ್ಕೊಂಡು ಬರ್ತಾ ಇದ್ದೇವೆ.
ಇದಕ್ಕೆ ಏನು ತಯಾರಿ ಮಾಡ್ತೀರಿ? ನಿಮ್ಮ ಕುಟುಂಬದ ಸಿದ್ಧತೆ ಹೇಗಿದೆ?
ಪ್ರತಿ ವರ್ಷವೂ ಸಹ ಒಂದು 10-15 ದಿನದ ಮುಂಚೆ ಪ್ರಾರಂಭ ಆಗ್ತದೆ.
ಹ್ಞೂ
ಗೊಂಬೆಯೆಲ್ಲ ತೆಗೆಯ ಎಲ್ಲವನ್ನೂ ಸಹ ಒಂದೊಂದು ಸಿಂಗಲ್ ಗೊಂಬೆಯನ್ನು ನಾವು ಸುತ್ತಿ ಇಟ್ಟಿರ್ತೇವೆ.
ಹ್ಞೂ.
ಇಲ್ಲ ಅಂತಂದರೆ ಅದು ವೇರ್ ಆ್ಯಂಡ್ ಟೇರ್ ಆಗುತ್ತೆ, ಬಣ್ಣ ಹೋಗುತ್ತೆ.
ಹೌದು. ಹ್ಞೂ.
ಹಾಗಾಗಿ ಅದೆಲ್ಲ ಆಗಬಾರ್ದು ಅಂಥೇಳಿ ಪ್ರತಿಯೊಂದನ್ನು ನಾವು ಅನ್ರ್ಯಾಪ್ ಮಾಡ್ತೇವೆ. ಮತ್ತು ಅದನ್ನೆಲ್ಲ ಜೋಡಿಸಿ ಮತ್ತು ನಾವು ಮೊದಲನೇ ಸಾಲನ್ನು ಪೂರೈಸದ ಹೊರತು ಮುಂದಕ್ಕೆ ನಾವು ಬರಲಿಕ್ಕೆ ಸಾಧ್ಯ ಆಗಲ್ಲ.
ಬರೋದಿಲ್ಲ, ಕರೆಕ್ಟ್.
ಹಾಗಾಗಿ ಮೊದಲನೇ ಸಾಲಿನ ಅಲಂಕಾರವನ್ನು ಮುಗಿಸಿ ನಂತರದಲ್ಲಿ ನಾವು ಮುಂದಿನ ಮೆಟ್ಟಿಲುಗಳನ್ನು ಹೋಗಲಿಕ್ಕಾಗಲ್ಲ, ಮತ್ತು ಹೋಗಲಿಕ್ಕಾಗಲ್ಲ.
ಯಾಕಂದರೆ ನೀವು ಇಲ್ಲೇನೋ ಒಂದು ಚೂರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಈಗ ಅಲ್ಲಿಗೆ ಹೋಗ್ಲಿಕ್ಕೆ.
ಹಾಗಾಗಿ ಮತ್ತು ಅದಕ್ಕೆ ರ್ಯಾಕ್ಗಳು ಮತ್ತು ಈ ಮನೇಲಿರುವಂಥ ಟೇಬಲ್ಗಳು, ಬಾಕ್ಸ್ಗಳು ಇವೆಲ್ಲವನ್ನು ಬಳಸ್ಕೊಂಡು ಒಂದೇ ರೀತಿಯಾದಂಥ ಲಕ್ಷಣ ಕಾಣಲಿ ಅಂಥೇಳಿ ಮೆಟೀರಿಯಲ್ಗಳನ್ನು ಮಾಡಿಕೊಂಡು ನಾವು ಪ್ರದರ್ಶನವನ್ನು ಮಾಡ್ತೇವೆ.
ಈ ತಾಳ್ಮೆ ಹೇಗೆ ನಿಮಗೆ? ಅದನ್ನು ತೆಗಿಬೇಕು, ಮತ್ತೆ ಇಡಬೇಕು, ಸಂರಕ್ಷಣೆ ಮಾಡಬೇಕು, ಮತ್ತೆ ಮುಂದಿನ ವರ್ಷಕ್ಕೆ ಅದನ್ನು ಮತ್ತೆ ಸಿದ್ಧಗೊಳಿಸಬೇಕು.
ಹೌದು, ಇದ್ರ ಮೂಲಕ ಏನಂತಂದರೆ ಒಂದು ನಮ್ಮ ಸಂಪ್ರದಾಯವನ್ನು ಉಳಿಸ್ಕೊಂಡು ಹೋದಂಗಾಯಿತು. ಎರಡನೇದಾಗಿ ನಾವು ಜೀವಂತವಾಗಿ ಇರಬೇಕು ಅಂದರೆ ಇಂಥದ್ದು ಯಾವುದೋ ಒಂದು ಔಟ್ಲೆಟ್ ನಮಗೆ ಬೇಕು, ಹವ್ಯಾಸಗಳು ಬೇಕು.
ಹವ್ಯಾಸ.
ಹಾಗಾಗಿ ಇದ್ರ ಮೂಲಕ ನಾವು ಏನು ನಮ್ಮ ದಸರಾ ವೆಕೇಷನ್ ಅಂತ ಇರ್ತದೆ ಅದರ ಪರ್ಯಂತ ಪೂರ ಕ್ರಿಯಾಶೀಲವಾಗಿರುವಂಥ ಕೆಲಸ ಆಗ್ತದೆ. ಮತ್ತು ಕೆಲವೊಂದು ಗೊಂಬೆಗಳಿಗೆ ರಿಪೇರಿನೂ ಅಗತ್ಯ ಇರ್ತದೆ, ಅದರ ಬಣ್ಣ ಹಚ್ಚೋದು ಅವನ್ನೆಲ್ಲ ನಾವು ಮಾಡ್ಕೊಳ್ಬೇಕಾಗ್ತದೆ.
ಹ್ಞೂ. ಅದೆಲ್ಲ ನೀವೇ ಮಾಡ್ತೀರಿ? ಹ್ಞೂ
ಹಾಗಾಗಿ ಇಡೀ ಒಂದು ದಸರಾ ರಜೆಯ ಪರ್ಯಂತ ನಾವು ಇದನ್ನು ನಾವು ನೆರವೇರಿಸ್ಕೊಳ್ಳೋದ್ರಿಂದ ಸ್ವಲ್ಪ ಮಟ್ಟಿಗೆ ಕ್ರಿಯಾಶೀಲತೆಯನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ ಹ್ಞೂ
ಸ್ವಲ್ಪ ಮಟ್ಟಿಗೆ ಸೃಜನಾತ್ಮಕತೆಯನ್ನು ಮುಂದುವರ್ಸ್ಕೊಂಡು ಹೋಗಲಿಕ್ಕೂ ಸಹ ಅನುಕೂಲ ಆಗ್ತಿದೆ ಇದರಿಂದ.
ನಿಮ್ಮ ಮನೆಯವರ ಸಾಕು.
ಹಾಗಾಗಿ ಮನೆಯವರ ಸಹಕಾರ, ಮಗನ ಸಹಕಾರ ಮತ್ತು ತಂದೆ ತಾಯಿಗಳ ಪ್ರೋತ್ಸಾಹ ಇವೆಲ್ಲದರಿಂದ ಇದು ಇನ್ನೂ ಸಹ ಮುಂದುವರಿತಾ ಬರ್ತಾ ಇದೆ.
ಹ್ಞೂ
ಸಾಧ್ಯವಾದಷ್ಟು ಮುಂದುವರ್ಸ್ಕೊಂಡು ಹೋಗೋಣ. ನನ್ನ ಮುಂದಿನ ಪೀಳಿಗೆಯಲ್ಲಿ ಬೇರೆ ಬೇರೆ ಏನು ಒತ್ತಡಗಳಿಂದಾಗಿ ವಿಮುಖರಾಗುವಂಥ ಸಂದರ್ಭದಲ್ಲಿ ಬರುತ್ತೆ. ಹಾಗಾಗಿ ಆ ಥರ ವಿಮುಖರಾಗದಲೇ ಮತ್ತೊಮ್ಮೆ ನಮ್ಮ ಸಂಪ್ರದಾಯವನ್ನು ನಾವು ಮುಂದುವರ್ಸ್ಕೊಂಡು ಹೋಗೋಣ ಅನ್ನೋದು ಆಶಯ ಇದರಿಂದ.
ಹ್ಞೂ ಹ್ಞೂ ಇದರಲ್ಲಿ ಏನು ಸವಾಲುಗಳು ನಿಮಗೆ?
ಸವಾಲುಗಳಂತಂದರೆ ಗೊಂಬೆನೇ ಸವಾಲು.
ಹ್ಞೂ
ಹಾಗಾಗಿ ಯಾವಾಗ ಗೊಂಬೆಗಳ ಬೆಲೆಗಳು ಅಥವಾ ಗೊಂಬೆ ಮಾಡುವವರ ಸಂಖ್ಯೆ ಹೆಚ್ಚಾಗಿಲ್ಲ ಅಂತಂದಾಗ ನಮಗೆ ಬೇಕಾದ ರೀತಿಯ ಗೊಂಬೆ ಸಿಗಲ್ಲ ಅನ್ನೋ ಸಂದರ್ಭದಲ್ಲಿ ಗೊಂಬೆಗಳನ್ನು ತಯಾರು ಮಾಡ್ಕೊಳ್ಳೋ ಕೆಲಸವನ್ನು ಸಹ ನಾವೇ ಮಾಡ್ಕೊಳ್ಬೇಕಾಗ್ತದೆ.
ಇದು ಒಂದಿಷ್ಟು ಖರ್ಚು ವೆಚ್ಚದ ಸಮಸ್ಯೆನೂ ಆಗುತ್ತಲ್ವ?
ಖಂಡಿತ ಸಮಸ್ಯೆ ಅನ್ಲಿಕ್ಕಿಂತ ಹೆಚ್ಚಾಗಿ ಖರ್ಚು ವೆಚ್ಚ ಆಗ್ತದೆ.
ಹ್ಞೂ
ಬಟ್ ಅದನ್ನು ಭರಿಸುವಂಥ ಶಕ್ತಿ ದೇವರು ಕೊಟ್ಟಿರೋದ್ರಿಂದ ಅದನ್ನೇನು ಹೆಚ್ಚು ಸಮಸ್ಯೆ ಅಂತ ಅನ್ಲಿಕ್ಕಿಲ್ಲ.
ಹ್ಞೂ
ಆದರೆ ಇದ್ರ ಮೂಲಕ ನಾವು ಸಹ ಗೊಂಬೆಯನ್ನು ಮಾಡೋ ಹಂತಕ್ಕೆ ತಲುಪಿದ್ದೀವಿ ಅನ್ನೋದು.
ಓ, ನೀವು ಕಲ್ತಿದ್ದೀರಿ. ಹಾಂ,
ಯಾಕೆ ನಮ್ಮ ಗೊಂಬೆಗಳನ್ನು ನಮಗೆ ಬೇಕಾದ ರೀತಿಯಲ್ಲಿ ನಾವು ಅದನ್ನು ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಇಲ್ಲಾಂದರೆ ಗೊಂಬೆ ಮಾಡೋರ ಹತ್ರನೂ ಹೋಗಿ ನಮಗೆ ಬೇಕಾದ ರೀತಿಯನ್ನು ಅವರಿಗೆ ವಿವರಿಸಿ ಅವರ ಹತ್ರ ಔಟ್ಪುಟ್ ತೊಗೊಳ್ಳೋದು ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ನಮ್ಮ ಗೊಂಬೆಗಳನ್ನು ನಾವೇ ಮಾಡಿಕೊಂಡ್ರೆ ಇನ್ನು ಹೆಚ್ಚು ಪರಿಣಾಮಕಾರಿಯಾಗಿ.
ಅದನ್ನೇನು ಕಲ್ತ್ರ ನೀವು ಅಥವಾ ಹೇಗೆ?
ಹೀಗೆ ಬೇರೆ ಬೇರೆ ನೋಡ್ತಾ ಸಮೂಹ ಮಾಧ್ಯಮಗಳ ಅನುಕೂಲವನ್ನು ಪಡ್ಕೊಳ್ತಾ ಮಾಡ್ತಾ ಇದ್ದೇವೆ.
ಹ್ಞೂ
ಈಗ ಉದಾಹರಣೆಗೆ ಈಗಾಗಲೇ ಕ್ವಿಲ್ಲಿಂಗ್ ಪೇಪರ್ ಗೊಂಬೆಗಳನ್ನ ಮಾಡಿದ್ದೇವೆ, ವೈರ್ ಡಾಲ್ಗಳನ್ನ ಮಾಡ್ತಿದ್ದೇವೆ. ಇನ್ನು ಮುಂದಿನ ಹಂತದಲ್ಲಿ ಮಣ್ಣಿನ ಬೊಂಬೆಗಳಿಗೆ ಕೈ ಹಾಕ್ಕೊಳ್ಬೇಕು.
ಹ್ಞೂ ಮೇಡಮ್, ನೀವು ಇದ್ರ ಬಗ್ಗೆ ಏನು ಹೇಳ್ತೀರಿ?
ಆ ಪ್ರಯತ್ನ ನಡೆದಿದೆ.
ಅದೇ ನಮ್ಮ ಅತ್ತೆ ಮಾವ ಅವರು ರೂಢಿಸ್ಕೊಂಡು ಬರ್ತಾ ಇದ್ದಾರೆ ಇದನ್ನು. ಇದು ನಾನು ಮದುವೆ ಆಗಿ 13-14 ವರ್ಷ ಆಯಿತು. ಸೊ ಅಲ್ಲಿಂದ ನನಗೂ ಆಸಕ್ತಿ ಇರೋದ್ರಿಂದ ಮತ್ತು ಮನೆಯವರ ಪ್ರೋತ್ಸಾಹನೂ ಇರೋದ್ರಿಂದ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ
ಏನು ಖುಷಿ ಅಂತ ಅಂದರೆ ಹೆಮ್ಮೆ ಅನಿಸುತ್ತೆ.
ಸಾಕಷ್ಟು ಜನ ಬರ್ತಾರೆ, ನೋಡ್ತಾರೆ, ಖುಷಿ ಪಡ್ತಾರೆ.
ಹಾಂ ಹಾಂ
ವರ್ಷಕ್ಕೊಂದು ದಿನ ಎಲ್ಲರೂ ಬಂದು ಇದನ್ನು ನೋಡಿ ಆಸೆಯಿಂದ ನೋಡ್ತಾರೆ. ಅದೇ ಒಂದು ಸಂತೋಷ.
ನಿಮ್ಮ ಈ ಇಷ್ಟು ವರ್ಷದ ಈ ಅನುಭವ ಏನು?
ಅನುಭವದಲ್ಲಿ ಇನ್ನೂ ಹೆಚ್ಚಿಗೆ ನಾವು ಬೊಂಬೆಗಳನ್ನ ನಾವೇ ತಯಾರಿಸಿ ನಮ್ಮದೇ ರೀತಿಯಲ್ಲಿ ಜೋಡಿಸ್ಬೇಕು ಅನ್ನೋದು ಆಸೆ.
ಈ ಗೊಂಬೆಗಳು ಮತ್ತು ಈ ಸಂದರ್ಭದೊಟ್ಟಿಗೆ ನಿಮಗೊಂದು ಭಾವನಾತ್ಮಕ ಸಂಬಂಧ ಇದೆ ಅಂತ ಅನಿಸ್ತದೆ.
ಹೌದು ಹೌದು.
ಭಾವುಕರಾಗ್ತಾ ಇದ್ದೀರಿ, ಅದೇನದು?
ಹಾಂ.
ಜನರ ಪ್ರತಿಕ್ರಿಯೆ ಹೇಗಿದೆ ಸರ್?
ಜನರು ತುಂಬ ಖುಷಿ ಪಡ್ತಾರೆ.
ಹ್ಞೂ
ಅಂದರೆ ಇದು ನೋಡಿ ಅಭ್ಯಾಸ ಇಲ್ಲದಿದ್ದವರಿಗೆ ಹೊಸದನ್ಸುತ್ತೆ.
ಹ್ಞೂ
ನೋಡಿದವರು ಮತ್ತೆ ಮುಂದಿನ ವರ್ಷದ ಗೊಂಬೆ ವೀಕ್ಷಣೆ ಕಾಯ್ತಿರ್ತಾರೆ. ಹೊಸದಿನ ಮಾಡ್ತೀರಿ ಅನ್ನೋ ನಿರೀಕ್ಷೆನೂ ಸಹ ಇರುತ್ತೆ. ಆ ನಿರೀಕ್ಷೆಗಳೇ ನಮಗೊಂಥರ ಪ್ರೇರಕ ಶಕ್ತಿಯಾಗಿ ಮುನ್ನಡೆಸುತ್ತೆ. ಯಾಕೆಂದರೆ ಒಂದನ್ನು ಇಟ್ಟಿದ್ದು ಇದೇ ರೀತಿಯಾಗಿ ನಾವು ಮುಂದಿನ ವರ್ಷ ಇಡೋದಿಲ್ಲ.
ಹ್ಞೂ
ಯಾಕೆಂದರೆ ಒಂದೇ ರೀತಿಯಾಗಿ ಇಡ್ತಾ ಹೋತು ಅಂತಂದರೆ ಬೋರ್ ಆಗುತ್ತೆ.
ಬೋರ್ ಆಗುತ್ತೆ.
ಮತ್ತು ನೋಡ್ಲಿಕ್ಕೆ ಬರೋರ್ಗೂ ಏನು ಹೊಸ ಹೋದ ವರ್ಷ ಇಟ್ಟಿದ್ದೇ ಇಟ್ಟಿದ್ದಾರೆ ಅನ್ನೋದು ಭಾವನೆ ಬರ್ತದೆ.
ಈಗ ನೀವು
ಹಾಗಾಗಿ ಪ್ರತಿ ವರ್ಷ ಗೊಂಬೆಗಳ ಸಂಖ್ಯೆಯೂ ಹೆಚ್ಚಾಗ್ತದೆ, ಜೋಡಿಸುವ ವಿನ್ಯಾಸವೂ ಹೆಚ್ಚಾಗುತ್ತೆ, ಬೇರೆದೇ ಆಗುತ್ತೆ, ರೀತಿಯೂ ಬೇರೆ ಆಗುತ್ತೆ.
ಕೊನೆಗೊಂದಿನ ಇಲ್ಲಿ ಒಳಗಡೆ ಏನೋ ಸ್ವಲ್ಪ ಜಾಗ ಕಾಣುತ್ತೆ, ಅದು ವ್ಯಾಪಿಸ್ಬೋದೇನೋ.
ಅದೇ ವ್ಯಾಪಿಸುತ್ತೆ. ಈಗ ಇರೋ ಜಾಗಗಳನ್ನ ಅವರು ಸದ್ಬಳಕೆ ಮಾಡ್ಕೊಂಡು ಬರ್ತಾ ಇದ್ವಿ. ನೋಡೋಣ, ಶಕ್ತಿ ಇತ್ತಂದರೆ ಮುಂದೆ ಅಥವಾ ಹಿಂದೆ. ಒಟ್ಟಾರೆ ಇಡೀ ಗೊಂಬೆ ಮನೆಯಿಂದ ಗೊಂಬೆ ಮನೆಯನ್ನಾಗಿ ಪರಿವರ್ತನೆ ಮಾಡಿಕೊಂಡು.
ಹಾಂ, ಈ ಹೊಸ ಆಲೋಚನೆಗಳನ್ನು ಪ್ರತಿ ವರ್ಷ ಆ ಸಂದರ್ಭದಲ್ಲಿ ಯೋಚನೆ ಮಾಡ್ತೀರಾ ಅಥವಾ?
ಇಲ್ಲ,
ವರ್ಷವಿಡೀ ಯೋಚನೆ ಮಾಡ್ತಾ
ಹಾಂ
ವರ್ಷವಿಡೀ ಯೋಚನೆ ಮಾಡಬೇಕಾಗ್ತದೆ.
ಇರ್ತೀವಿ.
ಹಾಂ,
ಕಾರ್ಯರೂಪಕ್ಕೆ ಬರೋದು ಹತ್ತಿರ ಬಂದಾಗ, ಬೇರೆ ಬೇರೆ ಕಾರ್ಯಭಾರದ ಒತ್ತಡಗಳಿಂದ ಬೊಂಬೆ ಹಬ್ಬ ಹತ್ತಿರ ಬಂದಾಗ ಹೆಚ್ಚು ಕಾರ್ಯರೂಪಕ್ಕೆ ಬರ್ತದೆ.
ಕರೆಕ್ಟ್.
ಬಟ್ ಯೋಚನೆ ಮಾತ್ರ ಶುರುವಾಗಿರುತ್ತೆ. ಪ್ರಾರಂಭ.
ಮಗನಿಗೂ ಆಸಕ್ತಿ ಇದೆ.
ಮಗನಿಗೂ ಆಸಕ್ತಿ ಇದೆ, ಅವನು ಸಹ ಸಹಕರಿಸ್ತಾನೆ, ಅದೇ ಒಂದು ಸಂತೋಷ.
ನಂಗೆ ತುಂಬ ಇಷ್ಟ ಆಗ್ತಾಯಿದೆ. ನಾನು ಅಮ್ಮಂಗೆ ಅಪ್ಪಂಗೆ ಸಹಾಯ ಮಾಡ್ತೀನಿ ಜೋಡ್ಸೋಕ್ಕೆಲ್ಲ. ನಂಗೆ ತುಂಬ ಇಷ್ಟ ಆಗ್ತಾಯಿದೆ ಬೊಂಬೆ ಹಬ್ಬ ಅಂದರೆ.
ಎಷ್ಟನೇ ಕ್ಲಾಸ್ ಓದೋದು ನೀನು?
ನಾನು 6ನೇ ಕ್ಲಾಸ್ ಓದ್ತಾಯಿದ್ದೀನಿ.
ಇದಕ್ಕಾಗಿ ನೀವು ವರ್ಷವಿಡೀ ಕಾಯ್ತಾ ಇರ್ತೀಯಾ ಹೇಗೆ?
ಹಾಂ, ಕಾಯ್ತಾ ಇರ್ತೀನಿ. ಮತ್ತು ಏನಾದ್ರು ರಜೆ ಬಂದಾಗ ಹೊಸದು ಮಾಡೋಕ್ಕೆ ತಯಾರಿಸ್ತಾ ಇರ್ತೀವಿ.
Very good.
ನಿಮ್ಮ ಸ್ನೇಹಿತರೆಲ್ಲ ಬರ್ತಾರಾ?
ಹಾಂ, ಬರ್ತಾರೆ. ಏನಾದ್ರು ಜೋಡಿಸ್ಬೇಕು ಅಂದರೆ ಹೆಲ್ಪ್ ಮಾಡ್ತಾರೆ ಅವರು.
ನೋಡೋದಕ್ಕೆ ಬರ್ತಾರಾ?
ನೋಡೋಕ್ಕೂ ಬರ್ತಾರೆ.
ಅಪ್ಪ ಅಮ್ಮ ಖುಷಿ.
ಅಪ್ಪ ಅಮ್ಮ ಅದೇ ಪ್ರತಿದಿನದ ಬಾಗಿನದ ವ್ಯವಸ್ಥೆನ ಅವ್ರು ಮಾಡಿಕೊಡ್ತಾರೆ.
ಹಾಂ,
ಯಾಕೆಂದರೆ ಮಕ್ಕಳಿಗೆ ಬಂದವರಿಗೆ ಬಾಗಿನವನ್ನು ಕೊಡೋದು ಸಂಪ್ರದಾಯ. ಹಾಗಾಗಿ ಬೇರೆ ಬೇರೆ ದಿನಕ್ಕೊಂದು ರೀತಿಯಾದ ಬಾಗಿನವನ್ನು ಕೊಡೋ ಕೆಲಸವನ್ನು ನಮ್ಮ ತಂದೆ ತಾಯಿ ಇಬ್ಬರು ಮಾಡಿಕೊಡ್ತಾರೆ.
ಸಾಮಾನ್ಯ ಒಂದು ವರ್ಷ ಅಂದರೆ ಪ್ರತಿ ವರ್ಷ ನಿಮ್ಮ ಗೊಂಬೆ ಮನೆಯ ವಿಸಿಟರ್ಸ್ ಎಷ್ಟು, ಅದು ಎಷ್ಟು ಜನ ಬಂದು ಹೋಗ್ತಾರೆ ಒಂದು ಅಂದಾಜು ಏನಾದರೂ?
ಅಂದಾಜು ಒಂದು 400ರಿಂದ 500 ಇರ್ತಾರೆ.
500 ಒಳಗೆ.
ಅದು ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆಯಾ?
ಅದು ಈ ನಗರದ ಮಿತಿಯೊಳಗಡೆ ಸಾಮಾನ್ಯವಾಗಿ ಅಷ್ಟೇ ಇರ್ತದೆ.
ಎಷ್ಟೇ ಇರ್ತದೆ.
ಮತ್ತು ನಮ್ಮ ವಿಸ್ತಾರ ಏನು ತುಂಬ ದೊಡ್ಡದಲ್ಲ, nagamangala ದ ವಿಸ್ತಾರ ಏನು ಅಷ್ಟೊಂದು ವಿಶೇಷವಾದಲ್ಲ. ಬಟ್ ವಿಶೇಷ ಅಂತಂದರೆ ಕಳೆದ ಒಂದು 2 ವರ್ಷಗಳಿಂದ ಶಾಲಾ ಮಕ್ಕಳು ಬರ್ತಾರೆ, ಅದೊಂದು ನಮಗೊಂದು ಹೆಮ್ಮೆ. ಅಂದರೆ ಏನು ನಾವು ಗೊಂಬೆಯನ್ನು ನವರಾತ್ರಿಯ ನಂತರವೂ ಸಹ ಮುಂದುವರಿಸ್ತಾ ಹೋಗ್ತೇವೆ. ಆ ಪ್ರದರ್ಶನ ವೀಕ್ಷಿಸಲಿಕ್ಕೆ ಸುತ್ತಲಿನ ಸರ್ಕಾರಿ ಶಾಲಾ ಮಕ್ಕಳು ಸಹ ಶಿಕ್ಷಕರ ಸ್ವಯಂ ಸ್ಫೂರ್ತಿಯಿಂದ ಅವ್ರು ಕರ್ಕೊಂಬಂದು ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ.
ನೀವು ಎಲ್ಲಿಂದ ಎಲ್ಲಿವರೆಗೆ ಇಡ್ತೀರಿ ಇದನ್ನು?
ನಾವು ನವರಾತ್ರಿವರೆಗೆ ಪೂಜೆ ನಡೀತದೆ.
ಹ್ಞೂ.
ಅದಾದ ನಂತರದ 15 ದಿನಗಳು ಸಹ ಪ್ರದರ್ಶನ ಹಾಗೇ ಇರುತ್ತೆ. ದೀಪಾವಳಿಯ ಪೂರ್ವದಲ್ಲಿ ಮುನ್ನ ಅದನ್ನು ನಾವು ಮತ್ತೆ ಪ್ರದರ್ಶನವನ್ನು ಮುಕ್ತಾಯ ಮಾಡಿ ತೆಗೆದುಬಿಡ್ತೇವೆ.
ಇಷ್ಟು ಅವಧಿಯಲ್ಲಿ ನಿಮ್ಮ ಕೆಲಸ ಕಾರ್ಯ ದಿನಚರಿ ಎಲ್ಲ ಹೇಗೆ?
ಸ್ವಲ್ಪ ವ್ಯತ್ಯಾಸ ಆಗ್ತದೆ. ಬಟ್ ಅದಕ್ಕೆ ನಾವು ಒಗ್ಗೊಂಡಿರೋದ್ರಿಂದ ಅದೇನು ಹೆಚ್ಚಿನ ಸಮಸ್ಯೆ ಅಂತ ಅನಿಸೋದಿಲ್ಲ. ಹಾಗಾಗಿ ಏನು ತುಂಬ ಏನು ತೊಂದರೆ ಆಗಲಿಕ್ಕಿಲ್ಲ. ಮತ್ತು ಈ ಮೇಲ್ಭಾಗವನ್ನು ನಾವು ಇದಕ್ಕೆ ಅಂತಲೇ ಮೀಸಲಿಟ್ಕೊಂಡಿರೋದ್ರಿಂದ ಅಷ್ಟೇನು ಸಹ ಕಷ್ಟ ಆಗಲಿಕ್ಕಿಲ್ಲ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಇರುತ್ತೆ?
ನಾವು ದಿನಪರ್ಯಂತ ನಾವು ಹೇಳಿರೋದೇ ಹಾಗೆ, ನಿಮ್ಮ ಅನುಕೂಲಕರ ಸಮಯದಲ್ಲಿ ಬಂದು ಹೋಗಿ ಅಂತ. ಯಾಕೆಂದರೆ ಎಲ್ರಿಗೂ ಬೇರೆ ಬೇರೆ ಆದ ಕಾರ್ಯಭಾರದ ಒತ್ತಡ ಇರುತ್ತೆ. ಹಾಗಾಗಿ ಅವರ ಬಿಡುವಿನ ಸಮಯದಲ್ಲಿ ಬಂದರೆ ನಾವು ಸದಾ ಸಿದ್ಧರಿರ್ತೇವೆ. ಬೆಳಗಿನಿಂದ ರಾತ್ರಿ 10 ಗಂಟೆವರೆಗೂ ಇಲ್ಲೇ ಇರೋದ್ರಿಂದ ಏನು ಸಮಸ್ಯೆ ಇಲ್ಲ ನಮಗೆ.
Thank you. Wish all the best.
ಧನ್ಯವಾದಗಳು.